ನಮಸ್ತೆ, welcome to Chandu Shivu vlog. ನಾನು ನಿಮ್ಮ ಚಂದು. ಇವತ್ತು ಶನಿವಾರ, ಇವತ್ತು ದೇವಸ್ಥಾನಕ್ಕೆ ಹೊರಟಿದ್ದೀನಿ, ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಯಾವ ದೇವಸ್ಥಾನಕ್ಕೆ ಅಂತ ಹೇಳಲ್ಲ, ನೀವೇ ನೋಡಿ. ಮತ್ತು ಯಾಕೆ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಅಂದರೆ, ಅಮ್ಮ ಮನೆಯಲ್ಲಿ ಹರಕೆ ಮಾಡ್ಕೊಂಡಿದ್ರಂತೆ ಅವ್ರದ್ದು, ಹಾಗಾಗಿ ಹರಕೆ ತೀರಿಸಿರ್ಲಿಲ್ಲ. ಹಾಗಾಗಿ ಹರಕೆ ತೀರ್ಸೋಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ನಮ್ಮನ್ನು ಸಹ ಕರೆದಿದ್ರು. ನಮ್ಮನೇಲಿ ಆಫೀಸು ಶನಿವಾರ ಇರೋದ್ರಿಂದ ಲೀವ್ ಹಾಕೋಕ್ಕಾಗೋಲ್ಲ, ನೀನೇ ಹೋಗು ಅಂತ ಹೇಳಿದ್ರು. ಹಾಗಾಗಿ ನಾನೇ ಹೊರಟಿದ್ದೀನಿ. ಇನ್ನು ಮಕ್ಕಳು ಇಬ್ಬರಿದ್ದಾರೆ, ಅವ್ರಿಗೂ ಕೂಡ ಎಕ್ಸಾಮ್ ಹತ್ರ ಇರೋದ್ರಿಂದ ಅವರೂ ಕೂಡ ಸಹ ಕರ್ಕೊಂಡು ಹೋಗಲಿಲ್ಲ. ಅವ್ರಿಗೆ ಆಬ್ಸೆಂಟ್ ಮಾಡೋದು ಬೇಡ ಸ್ಕೂಲ್ಗೆ ಅಂತ ಹೇಳಿ. ಮತ್ತು ಅಮ್ಮ ತಾತ ಇದ್ದಾರೆ, ಅವರು ತಾತ ಎಲ್ಲೂ ಹೊರಗಡೆ ಬರಲ್ಲ ಜಾಸ್ತಿ. ಅಮ್ಮ ಅಮ್ಮನೂ ಕೂಡ ಇಲ್ಲ ನೀನೇ ಹೋಗ್ಬಿಟ್ಟು ಬಾ ಅಂದರು. ಏನಕ್ಕೆ ಅಂದರೆ ನಮ್ಮೂರಲ್ಲೇ ಇವತ್ತೊಂದು ಶನಿ ಮಹಾತ್ಮನ ಹರಿಕತೆ ಇದೆ ಸಂಜೆ, ಹಾಗಾಗಿ ಅಲ್ಲಿಗೆ ಹೋಗಬೇಕು, ನೀವೇ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ನಾನು ಸಂಜೆ ಬಂದು ಅಲ್ಲಿ ಮುಗಿಸ್ಕೊಂಡು ಬಂದು ಸಂಜೆ ಅಲ್ಲಿಗೆ ಹೋಗಿ ಬರಬೇಕು. ಮತ್ತು ಹಾಗಾಗಿ ನಾನು ಒಬ್ಬಳೇ ಹೊರಟಿದ್ದು. ಅಮ್ಮ ಮನೆಯವರು ನಮಗೆ ದೇವಸ್ಥಾನ ಹತ್ರ ಇದೆ, ಹಾಗಾಗಿ ಅವರು ನಮ್ಮೂರು ಇದೇ ರೂಟಲ್ಲೇ ಹೋಗಬೇಕು. ಹಾಗಾಗಿ ನನ್ನನ್ನು ಕೂಡ ಸಹ ಕರ್ಕೊಂಡೋದ್ರು ಅವ್ರ ಜೊತೆಲೇ. ನೀವು ಒಂದು ಸಲ ನೋಡಿ ಆ ದೇವಸ್ಥಾನ ಯಾವುದು ಅಂತ. ಪ್ಲೀಸು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.
ಇದು ಹಾದಿ ಹನುಮಂತರಾಯನ ದೇವಸ್ಥಾನ ಅಂತ. ಇದು ನಮ್ಮ ಅಜ್ಜಿ ಕಾಲದಿಂದಲೂ ಇದೆ, ಅಂದರೆ ಒಂದು ನೂರು ವರ್ಷದಿಂದನೂ ಕೂಡ ಇದೆ ಅನಿಸುತ್ತೆ. ನಾನು ಚಿಕ್ಕ ಹುಡುಗಿಲಿದ್ದಾಗ ಬಂದಿದ್ದೆ ಒಂದು ಸಲ, ಒಂದು ಹತ್ತು ವರ್ಷ ಇರ್ಬೋದು ಅವಾಗ. ಅದು ಮೊದಲು ಕಟ್ಟೆ ಏರಿಯ ಒಳಗಡೆ ಇತ್ತು, ಗುಹೆ ಥರ ಇತ್ತು ದೇವಸ್ಥಾನ. ಅದೆಲ್ಲ ಇದು ಮಾಡಿ ಇವಾಗ ಹೊಸ್ದಾಗಿ ದೇವಸ್ಥಾನ ಕಟ್ಟಿದ್ದಾರೆ. ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು ನೋಡಿ. ಇಲ್ಲಿ ಬಂದು ಬಂದ ಮೇಲೆ ಅಮ್ಮನೂ ಇದ್ದರು ಇಲ್ಲೇ, ಎಲ್ಲ ರೆಡಿ ಮಾಡ್ಕೊತಿದ್ರು, ಪೂಜೆಗೆ ಎತ್ತಿಡ್ತಾಯಿದ್ರು. ಅಲ್ಲಿ ತಮ್ಮ ಮತ್ತು ತಮ್ಮನ ಹೆಂಡತಿ ಅವರಿಬ್ಬರು ಅಲ್ಲಿ ದೇವಸ್ಥಾನಕ್ಕೆ ನೀರೆಲ್ಲ ಹಾಕಿ ಇದು ಮಾಡಿದ್ರು. ನೋಡಿ, ಇಲ್ಲಿ ಪೂಜೆಗೆ ಬಂದವು.
ನೋಡಿ, ಇಲ್ಲಿ ಪೂಜೆ ಮಾಡಿಕೊಂಡು ಅಲ್ಲಿ ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ. ಅದು ಭೂತಪ್ಪನ ಗುಡಿ. ನಾವು ಇವಾಗ ಅಲ್ಲೇ ಕೋಳಿನ ದೇವರಿಗೆ ಅಲ್ಲೇ ಮಾಡಬೇಕು. ಆ ದೇವರಿಗೇ ಫಸ್ಟ್ ಇಲ್ಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ಅಲ್ಲಿ ನೋಡಿ ಇಲ್ಲಿ ಪೂಜೆ ಮಾಡಿಕೊಂಡು ಯಾರೋ ಹೂ ಕೇಳ್ತಾಯಿದ್ರು, ಹೂವನ್ನ ಕೇಳ್ತಾ ಇದ್ದಾರೆ. ಏನೋ ಮನಸ್ಸಲ್ಲಿ ಅವರು ಸಮಸ್ಯೆಗಳಿರ್ತಾವಲ್ಲ, ಅವನ್ನ ಹೇಳ್ಕೊಂಡಿರ್ತಾರೆ, ಹೇಳ್ಕೊಂಡು ಹೂವು ಕೇಳ್ತಾ ಇದ್ದಾರೆ. ನಾನು ನೋಡೋಣ ಅಂತ ಅಲ್ಲೇ ವಿಡಿಯೋ ಮಾಡ್ಕೊಂಡು ನಿಂತ್ಕೊಂಡೆ. ನಮ್ದು ನಮಗೆ ಅದನ್ನು ನೋಡೋ ಸೌಭಾಗ್ಯ ಇಲ್ಲ ಅನಿಸುತ್ತೆ. ದೇವರು ಹೂವು ಕೊಡಲಿಲ್ಲ, ಲಾಸ್ಟಿಗೂ ಕೂಡ ಕೊಡಲಿಲ್ಲ ಹೂವನ್ನ. ಅವರು ನೋಡಿದ್ರು ಸ್ವಲ್ಪ ಹೊತ್ತು ನೋಡಿ, ಕಾಯ್ದು ಕೂಡ ಹಿಡಿತಿದ್ದಾರೆ. ಇದರರ್ಥ ನಿಮಗೆ ಗೊತ್ತಿದ್ದರೆ ಹೇಳಿ, ಕಮೆಂಟ್ ಮಾಡಿ ಹೇಳಿ. ನೋಡಿ, ಅವರನ್ನು ಕೂಡ ಕೇಳಿದ್ರು, ನಿಮ್ಮ ಮನೆದೇವರು ಎಲ್ಲ ಹೋಗಿದ್ದೀರಾ ಕೇಳಿದ್ದೀರಾ ಫಸ್ಟು ಅಂತ. ಫಸ್ಟು ಏನಾದರೂ ಹೋಗ್ಬೇಕು ಕೇಳಬೇಕು ಅಂದರೆ ಮನೆ ದೇವರನ್ನೇ ಫಸ್ಟು ಹೋಗಬೇಕು. ನೋಡಿ, ಇಲ್ಲಿ ಅಲ್ಲಿ ಪೂಜೆ ಮಾಡಿಕೊಂಡು ಹೋದ್ಮೇಲೆ ಇಲ್ಲಿ ಮೊಸರನ್ನದ ಎಡೆ ಇಟ್ಟು ನಾವು ಕೂಡ ಪೂಜೆ ಮಾಡಿದ್ರು. ಇಲ್ಲಿ ಕೋಳಿ ಎಲ್ಲ ಕುಯ್ದಾದ್ಮೇಲೆ ಇಲ್ಲಿರೋಗಿಲ್ಲ. ನಾನು ಪೂಜೆ ಆಗ್ತಿದ್ದಂಗೆ ಮತ್ತೆ ಆಂಜನೇಯನ ದೇವಸ್ಥಾನಕ್ಕೆ ಹೋದೆ. ಇಲ್ಲಿ ಮಾಡಾದಮೇಲೆ ಅಲ್ಲಿಗೆ ಹೋಗಬಾರ್ದಂತೆ, ಅಂದರೆ ಹೊಲ್ಸೆಲ್ಲ ಮುಟ್ಟಿರ್ತೀವಲ್ಲ, ಹಾಗಾಗಿ ಹೋಗಬಾರ್ದು ಇಲ್ಲಿಗೆ. ಹಾಗಾಗಿ ನಾನು ಬರೀ ಪೂಜೆ ಮಾಡೋವರೆಗೂ ಮಾತ್ರ ಇಲ್ಲಿದ್ದೆ ಅಷ್ಟೇ. ಮತ್ತು ನಾನು ದೇವಸ್ಥಾನದ ಹತ್ರ ಹೋದೆ. ಹೂ ಕೇಳ್ತಿದ್ರಲ್ಲ ನೋಡೋಣ ಅಂತ ಹೇಳಿ ಅಲ್ಲಿ ಹೋದೆ.
ಇಲ್ಲ ಇಲ್ಲ ಅದು ಇಲ್ಲ ಇದು ಎರಡ್ರೊಳಗೆ ಒಂದು ಹೇಳ್ಬೇಕು. ಈ ನೀನು ಮಧ್ಯದಲ್ಲಿ ಇಟ್ಕೊಂಡ್ಬಿಟ್ರೆ
ಅವರು ಹೂವು ಕೊಡುತ್ತೇನೋ ಅಂತ ಒಂದು ಅರ್ಧ ಗಂಟೆ ಒಂದು ಒಂದು ಗಂಟೆನೇ ಕಾದಿರ್ಬೋದು ಅನಿಸುತ್ತೆ, ಒಂದು ಅರ್ಧ ಗಂಟೆ ಒಂದು ಗಂಟೆ ಆದರೂ ಕೂಡ ಹೂವು ಆಗಲಿಲ್ಲ.
ಇಲ್ಲ ಅದಾಗುತ್ತೆ, ಇಲ್ಲ ಇದಾಗುತ್ತೆ.
ಮತ್ತೆ ಕಾಯಿನೂ ನೀವಳಿಸಿ ಇದು ಮಾಡಿದ್ರು. ನೋಡಿ, ಕಾಯಿ ಹೇಗೆ ಎದ್ದ ಎದ್ದಿದೆ ಮೇಲ್ಗಡೆ.
ಇಲ್ಲ ನನ್ನ ಕೈಲಿ ಆಗಲ್ಲ ಅನ್ನಂಗಿದ್ರು ಅದನ್ನು ಹೇಳ್ಬೇಕು. ಗೊತ್ತೇ ಆಗಲ್ಲ ಅನ್ನೋ ಥರ ಏನಿಲ್ಲ, ಗೊತ್ತಾಗ ಅಂಥದ್ದೇ.
ಇಲ್ಲ ಅದಾಗುತ್ತೆ, ಇಲ್ಲ ಇದಾಗುತ್ತೆ, ಎರಡರೊಳಗೆ ಒಂದು ಹೇಳ್ಬೇಕು. ಯುಗಾದಿ ಕಾಳದಕ್ಕೆ.
ಅವರನ್ನು ಎಲ್ಲ ದೇವಸ್ಥಾನಕ್ಕೆ ಹೋಗಿದ್ರ ಅಂತ ಕೇಳ್ತಾಯಿದ್ರು. ಮತ್ತು ಬೇರೆ ದೇವಸ್ಥಾನದ ಹತ್ರ ಮತ್ತು ಸರಿ ಬೇಸ ಕೇಳಿ ಅಂತೇಳಿ ಹೂವನ್ನು ತೆಗೆದುಕೊಟ್ರು. ಅದನ್ನು ಒಂದೆರಡು ಮೂರು ಸಲ ಯಾಕೋ ಅವರಿಗೆ ಸರಿಯಾಗಲಿಲ್ಲ ಅನಿಸುತ್ತೆ ಇದು. ಮತ್ತು ಯುಗಾದಿ ಆದಮೇಲೆ ಬನ್ನಿ ಅಂತ ಹೇಳ್ತಾಯಿದ್ರು, ಇನ್ನೊಂದು ಸ್ವಲ್ಪ ದಿವಸ ಕಾಯಬೇಕು ಅಂತ. ನೋಡಿ, ಇದು ಕಾಯಿ ಆ ಥರ ಬೀಳೋದ್ರ ಅರ್ಥ ಎಲ್ಲ ನನ್ನ ಪಾದದ ಪಾದದಡಿಲಿ ಅಂದರೆ ನಾನು ನೋಡ್ಕೊತೀನಿ ಅಂತ ಅರ್ಥ ಅಂತೆ, ನನ್ನ ಕಾಲ್ದಡಿ ಅಂತ ಇರಲಿ ಅಂತ. ನೋಡಿ, ಅಲ್ಲಿಂದ ಮುಗಿಸ್ಕೊಂಡು ಇಲ್ಲಿ ಬಂದು ಇಲ್ಲಿ ಸಾಂಬಾರಿಗೆಲ್ಲ ಮತ್ತೆ ತಿರ್ಗಾ ನಾವು ಅಲ್ಲಿ ದೇವಸ್ಥಾನದ ಹತ್ರ ಹೋಗೋ ಹಾಗಿಲ್ಲ, ಭೂತಪ್ಪನ ಗುಡಿ ಹತ್ರ ಮಾಡ್ಕೊಬೇಕು. ನೋಡಿ, ಇವರು ನಮ್ಮಮ್ಮ. ನೋಡಿ, ಅಲ್ಲಿ ಕೋಳಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇಲ್ಲಿ ಏನು ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ. ನಾವು ಕೂಡ ಇಲ್ಲಿ ವಿ ಆದಮೇಲೆ ಪೂಜೆ ಆದಮೇಲೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ರು. ಮೊದಲೇ ಅಲ್ಲೆಲ್ಲ ಮಾಡಿ ಮನೆಯಲ್ಲೇ ರುಬ್ಬಿಟ್ಕೊಂಬಂದಿದ್ರು ಮಸಾಲೆ ಎಲ್ಲನೂ. ಇಲ್ಲಿ ಕೋಳಿಯೊಂದು ಕ್ಲೀನ್ ಮಾಡಿಕೊಂಡು ಇಲ್ಲಿ ಸಾಂಬಾರು ಮಾಡಿಕೊಂಡು ಆದಮೇಲೆ ಮತ್ತೆ ದೇವರ ಹತ್ರ ಅಲ್ಲಿ ಇಟ್ಟು ಪೂಜೆ ಮಾಡಿ ನಂತರ ನಾವು ಊಟ ಮಾಡಬೇಕು. ಅಲ್ಲೇ ಇದೆ ನೋಡಿ ಭೂತಪ್ಪನ ಗುಡಿ, ಅಲ್ಲಿಗೆ ನಾವು ಇಟ್ಟು ಪೂಜೆ ಮಾಡಬೇಕು, ಪ್ರಸಾದ ಇಟ್ಟು. ನಮ್ಮ ನಮ್ಮಮ್ಮ ಇದ್ದಾರಲ್ಲ, ಅವರ ತಮ್ಮ ತಮ್ಮದಿರು ಮತ್ತು ನಮ್ಮ ಅಜ್ಜಿ ಎಲ್ಲ ಬಂದಿದ್ದರು. ನಮ್ಮ ಅಜ್ಜಿ ಆ ಕಡೆ ಸೈಡ್ ಕೂತಿದ್ರಲ್ಲ, ನೀ ಬ್ಲೂ ಕಲರ್ ಸ್ಯಾರಿ, ಅವರು ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಇಬ್ಬರು, ಇವರು ನಮ್ಮಮ್ಮ. ನೋಡಿ, ಪಲ್ಯ ಮಾಡೋದಕ್ಕೆ ಆಲೂಗೆಡ್ಡೆ ಎಲ್ಲ ಹಚ್ಕೊಂಡು ಕೂತ್ಕೊಂಡಿದ್ವು, ಕೋಳಿ ಕ್ಲೀನ್ ಮಾಡ್ತಾಯಿದ್ರಲ್ಲಿ. ಇವರು ನಮ್ಮ ತಮ್ಮನ ಹೆಂಡ್ತಿ, ಅದು ಪಕ್ಕ ಇರೋದು ಅವರಮ್ಮ. ನೋಡಿ, ಹುಡುಗರೆಲ್ಲ ಕೂತ್ಕೊಂಡು ಫೋನ್ ನೋಡ್ಕೊಂಡು ಕೂತಿದ್ದಾರೆ. ನಾವಿಲ್ಲಿ ಸಾಂಬಾರು ಮತ್ತು ಅಡುಗೆ ಮಾಡ್ತಿದ್ವು, ಎಲ್ಲ ಆಯಿತು. ಮತ್ತು ಇಲ್ಲಿಟ್ಟು ಪೂಜೆ ಮಾಡಿಕೊಂಡು ನಂತರ ನಾವೆಲ್ಲ ಊಟ ಮಾಡಿ ಬಂದವು. ಇವರು ನಮ್ಮಮ್ಮನ ಚಿಕ್ಕ ತಮ್ಮ, ಇವರು ದೊಡ್ಡ ತಮ್ಮ. ನೋಡಿ, ಪೂಜೆನೂ ಕೂಡ ಆಯಿತು. ಅಲ್ಲಿ ಊಟ ಮಾಡ್ಕೊಂಡು ಬಂದ್ವು. ಅದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye, thank you.